ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ಹೇಗಿದ್ದಾರೆ ಎಲ್ಲರೂ? ಸೊ ಇವತ್ತು ಸಂಡೇ, ನಮಗೆ ಇವತ್ತು ಒಂದು ಕೆಲಸ ಮಾಡ್ತಾಯಿದ್ದೀನಿ, ಒಂದು ಎಕ್ಸ್ಪೀರಿಯನ್ಸ್ ಝೋನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಜಾಗದಲ್ಲಿ, ಈ ಜಾಗ ಬಂದು ಕರೆಕ್ಟಾಗಿ 20 ಅಡಿ ಬರುತ್ತೆ ಅಲ್ಲಿಂದ ಇಲ್ಲಿವರೆಗೂ, ಆ್ಯಂಡ್ ಈ ಕಡೆ ಬಂದು 10 ಅಡಿ ಬರುತ್ತೆ. ಸೊ ಈ ಜಾಗದಲ್ಲಿ ಕಂಪ್ಲೀಟಾಗಿ ಬಂದು ಒಂದು ಟೇಮ್ಡ್ ಬರ್ಡ್ಸ್ ಇರುವಂಥ ಒಂದು ಓಪನ್ avairy ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಝೋನ್ಗೆ ಕನ್ವರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಫ್ಲೋರಿಂಗ್ ಆಗುತ್ತೆ, ಇನ್ನು ಮೆಶ್ ವರ್ಕ್ ಆಗುತ್ತೆ, ಕಂಪ್ಲೀಟ್ ರೆಡಿ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇವತ್ತು ಬೆಡ್ಡಿಂಗ್ ಕೆಲಸ ಮುಗ್ದಿದೆ. ಸೊ ನೋಡಿ, ಬೆಡ್ಡಿಂಗ್ ಕೆಲಸ ಮುಗೀತದೆ. ಈ ಬೆಡ್ಡಿಂಗ್ ಮೇಲೇ ಕಂಪ್ಲೀಟಾಗಿ ಸ್ಟ್ರಕ್ಚರ್ ಬರುತ್ತೆ. ಸ್ಟ್ರಕ್ಚರ್ ಬಂದು ಪೂರ್ತಿ ಕಂಪ್ಲೀಟಾಗಿ ಹೈಟ್ವರೆಗೂ ಹೋಗುತ್ತೆ. ಈ ಜಾಗದಲ್ಲಿ ನಾನು ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಬಟ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ಇವಾಗ ಒಂದು ಸ್ವಲ್ಪ ವರ್ಕೌಟ್ ಮಾಡಿ ನೀಟಾಗಿ ಮಾಡಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ದೊಡ್ಡ ಜಾಗದಲ್ಲಿ ನಮಗೆ ಟೇಮ್ಡ್ ಬರ್ಡ್ಸ್ ಓಪನ್ avairy ಆಗುತ್ತೆ ಅಂತ ಹೇಳಿ. 20ಕ್ಕೆ 10 ಅಡಿ ಒಂಥರ ನ್ಯಾಚುರಲ್ ಆಗಿ ಒಂದು ಟ್ರೀನ ಇಟ್ಬಿಟ್ಟು ಅದ್ರ ಮೇಲೆಲ್ಲ ಬರ್ಡ್ಸ್ ಕೂತ್ಕೊಳ್ಳೋ ಥರ ಮಾಡಿ ಒಂಥರ ನೋಡಿ, ಆ ಕಡೆ ಒಂದು ಓಪನ್ ವ್ಯೂ, ಅದು ಕಂಪ್ಲೀಟಾಗಿ ಪೂರ್ತಿ ಎಲ್ಲನೂ ನಮಗೆ ಗಿಡ ಎಲ್ಲನೂ ಕಂಪ್ಲೀಟಾಗಿ ಆ ಕಡೆ ಇರುತ್ತೆ. ಸೊ ಬರ್ಡ್ಸ್ಗೂ ಒಂದು ಎನ್ವಿರಾನ್ಮೆಂಟ್ ಫೀಲ್ ಆಗುತ್ತೆ. ಆ್ಯಂಡ್ ಈವನ್ ನಮಗೂ ಬಂದು ನೋಡೋದಕ್ಕೆ, ಕೂತ್ಕೊಳ್ಳೋದಕ್ಕೆ, ಅದ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ, ಟ್ರೈನಿಂಗ್ ಮಾಡೋದಕ್ಕೆ, ಟ್ರೈನಿಂಗಿಗೂ ಅಷ್ಟೇನೆ ಬೇರೆ ಬೇರೆ ರೀತಿಯಾದ ಟಾಯ್ಸ್ ಇರ್ಬೋದು, ಪ್ರತಿಯೊಂದೂ ಈ ಅವೇರಿನಲ್ಲಿ ನಾನು ಮಾಡ್ತಾಯಿದ್ದೀನಿ. ಓಕೆ, ಸೊ ಕಸ್ಟಮರ್ಸ್ ಯೂಶಲಿ ಬಂದಾಗ ಈ ಜಾಗ ನಾನು ರಿಸರ್ವ್ ಮಾಡಿದ್ದೀನಿ ಕಸ್ಟಮರ್ಸ್ಗೆ, ಇಲ್ಲ ಈ ಜಾಗ ರಿಸರ್ವ್ ಮಾಡಿದ್ದೀನಿ. ಅಲ್ಲಿ ನಾನು ಆರಾಮಾಗಿ ಅವ್ರಿಗೆ ಕೂತ್ಕೊಳ್ಳೋಕ್ಕೆಲ್ಲ ಅನುಕೂಲ ಮಾಡಿಕೊಡ್ತೀನಿ. ಆರಾಮಾಗಿ ಕೂತ್ಕೊಂಡು ಅವರು ಈ ಜಾಗದಲ್ಲಿರುವಂಥ ಬರ್ಡ್ಸ್ ಪ್ರತಿಯೊಂದನ್ನು ನೋಡಿಕೊಂಡು ತೊಗೊಂಡು ಹೋಗ್ಬೋದು. ಜೊತೆಯಲ್ಲಿ ನಮ್ಮ ಜೊತೆ ಎಷ್ಟೊತ್ತು ಬೇಕಾದ್ರೂ ಅವರು ಕೂತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ಬರ್ಡ್ಸ್ ಬಗ್ಗೆ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ನಾನೇ ಎಸ್ಪೆಷಲಿ ಈ ಒಂದು ಎಕ್ಸ್ಪೀರಿಯನ್ಸ್ ಝೋನ್ ಅಂತ ಏನು ನಮ್ಮ ಮಾಡ್ತಾಯಿದ್ದೀನಿ ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ನೋಡಿ ಕಂಪ್ಲೀಟಾಗಿ. ಇನ್ನು ಆ ಜಾಗದಲ್ಲಿ ಬಂದು ಒಂದು ಬಜ್ಜೀಸ್ ಮತ್ತು ಫಿಂಚಸ್ ಇರುವಂಥದ್ದು ಸಪ್ರೇಟ್ ಸಪ್ರೇಟಾಗಿ ಒಂದು ದೊಡ್ಡ ದೊಡ್ಡ ಕೇಜಸ್ ಥರ ಮಾಡ್ತಾಯಿದ್ದೀನಿ. ಅದರಲ್ಲಿ ಎಲ್ಲನೂ ಒಂಥರ ಎಷ್ಟು ಬಜ್ಜೀಸಲ್ಲಿ ಎಷ್ಟು ವೆರೈಟೀಸ್ ಇದೆ ಅಷ್ಟನ್ನು ಕಂಪ್ಲೀಟಾಗಿ ನಾವು ಡಿಸ್ಪ್ಲೇ ಮಾಡೋಣ ಅಂತ ಒಂದು ಐಡಿಯಾ ಇದೆ. ಓಕೆ, ಸೊ ಹೇಗಿದೆ? ಚೆನ್ನಾಗಿದೆ, ಚೆನ್ನಾಗಿಲ್ಲ, ಇಲ್ಲ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ನೀವು, ಓಕೆನಾ? ಒಂದೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ, ಯಾವ್ದಾವ್ದು ಕೆಲಸ ಆಗುತ್ತೆ ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸದ್ಯಕ್ಕೆ ಇನ್ನೊಂದು 3 ದಿನ ಸ್ವಲ್ಪ ಇದು ಕ್ಯೂರಿಂಗ್ ಆಗಬೇಕು, ಅದಾದಮೇಲೆ ಮಿಕ್ಕಿರೋ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಅಪ್ಡೇಟ್ ಕೂಡ ನಾನು ಮಾಡ್ತಾ ಇರ್ತೀನಿ, ಓಕೆನಾ? ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಜೊತೆಯಲ್ಲಿ ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. avairy ಕಂಪ್ಲೀಟ್ ಆದಮೇಲೆ ಸೂಪರಾಗಿರುತ್ತೆ. ಬರ್ಡ್ಸ್ಗೆ ಹೆಂಗೆ ಬೇಕೋ ನೇಚರ್ಗೆ ತಕ್ಕಂತೆ ಇರೋ ಥರನೇ ಮಾಡ್ತಾ ಇದ್ದೀನಿ. ಸೊ ಆಮೇಲೆ ವೀಡಿಯೋಸೆಲ್ಲ ತುಂಬ ಕ್ಲಾಸಿಯಾಗಿ ಬರುತ್ತೆ. ಓಕೆ, ಸೊ ನಾನು ತುಂಬ ವೆಯ್ಟ್ ಮಾಡ್ತಿದ್ದೇನೆ ಆ್ಯಕ್ಚುಲಿ. ಸೊ ನೀವು ವೆಯ್ಟ್ ಮಾಡ್ತಿದ್ದೀರ ಅಂತ ಅನ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.